ಶಿರಸಿ ನಗರ ನಿಲೇಕಣಿ ಮೀನು ಮಾರುಕಟ್ಟೆಯ ಬಹಿರಂಗ ಹರಾಜಿಗೆ ಸೋಮವಾರ ನಗರಸಭೆಯ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ಮುಂದಾಗಿದ್ದು, ತಮ್ಮ ಗಮನಕ್ಕಿಲ್ಲದೆ ಹರಾಜು ನಡೆಸೋದು ಸರಿಯಲ್ಲ ಎಂದು ಕೆಲ ಸದಸ್ಯರು ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಹರಾಜು ಪ್ರಕ್ರಿಯೆ ಕೈಬಿಡಲಾಗಿದೆ. ಇದೇ ವೇಳೆ ನಗರಸಭೆಯಲ್ಲಿ ಅಂಧ ದರ್ಬಾರ್ ನಡೆಯುತ್ತಿದೆ ಎಂದು ಕೆಲವು ನಗರಸಭೆಯ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಶಿರಸಿ ನಗರಸಭೆ ಮಾಲೀಕತ್ವದ ನೀಲೇಕಣಿ ಮೀನು ಮಾರುಕಟ್ಟೆಯಲ್ಲಿ ಇರುವ ಮೂವತ್ತು ಕಟ್ಟೆಗಳ ಬಹಿರಂಗ ಹರಾಜನ್ನ ಪ್ರತಿ ವರ್ಷ ನಡೆಸಲಾಗುತ್ತಿದೆ. ಈ ಬಾರಿ ನಗರಸಭೆಯ ಸದಸ್ಯರು, ಕಚೇರಿಯ ವ್ಯವಸ್ಥಾಪಕರು ಹಾಗೂ ಅದೇ ವಾರ್ಡಿನ ಸದಸ್ಯರ ಗಮನಕ್ಕೂ ತರದೆ ಅಧ್ಯಕ್ಷರು, ಪೌರಾಯುಕ್ತರು ಹಾಗೂ ಕಂದಾಯ ಅಧಿಕಾರಿ ಮುಂದಾಗಿದ್ದು, ಈ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದ್ದರಿಂದ ಬಹಿರಂಗ ಹರಾಜನ್ನ ಮುಂದೂಡಲಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಶಿರಸಿ ನಗರಸಭೆಯಲ್ಲಿ ಇತ್ತೀಚೆಗೆ ಅಂದಾದುಂದಿ ಆಡಳಿತ ನಡೆಯುತ್ತಿರುವಂತೆ ಕಾಣ್ತಿದೆ. ಯಾವುದೇ ಬಹಿರಂಗ ಹರಾಜು ಕರೆಯಬೇಕಿದ್ದರೂ ಚುನಾಯಿತ ಸದಸ್ಯರಿಗೆ ತಿಳಿಸುವುದು ನಗರಸಭೆಯ ಕರ್ತವ್ಯವಾಗಿದೆ. ಆದರೆ ನಮ್ಮ ಗಮನಕ್ಕೆ ತರದೆ ಹರಾಜು ಮಾಡಲು ಹೊರಟಿರೋದು ಸರಿಯಲ್ಲ. ನಗರಾಡಳಿತದ ಅಧ್ಯಕ್ಷರು ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಧಿಕಾರ ನಡೆಸಬೇಕು ಎನ್ನುತ್ತಾರೆ ನಗರಸಭೆ ಸದಸ್ಯ ಮಧುಕರ್ ಬಿಲ್ಲವ.
ಇವತ್ತಿನ ದಿನ ನಮ್ಮ ಅಕ್ಷೆ ಬಾಗಿಲು ಮೀನು ಮಾರ್ಕೆಟ್ ಏನಿದೆ, ಅದರ ಹರಾಜು ಪ್ರಕ್ರಿಯೆ ಅದು ನಮಗೇನು ವಿಷಯ ಗೊತ್ತಿಲ್ಲ, ಮೆಂಬರ್ಸಿಗೆ ಯಾರಿಗೂ ಗೊತ್ತಿಲ್ಲ. ಯಾಕೆ ನಾ ತಿಳಿದಂಗೆ ಮ್ಯಾನೇಜರಿಗೆ ಸರ ಕೇಳಿದೆ, ಅದ್ರ ನಗರಸಭೆ ಸಿಬ್ಬಂದಿಗಳಿಗೂ ಸುಮಾರು ಜನರಿಗೆ ನಾ ಕೇಳಿದೆ ಏನಾರ ಇದೆಯಾ ಅಂತ. ಅವರ ಒಂದು ಆಕ್ಷೇಪನೂ ಇಲ್ಲ ಅದರೊಳಗೆ. ಯಾರಿಗೂ ಗೊತ್ತಿಲ್ಲದೆ ಈ ಟೆಂಡರ್ ಕರೆಯೋದು ಇಂಥ ಒಂದು ಕಾರ್ಯ ನಮ್ಮ ಶಿರಸಿ ನಗರಸಭೆಯಲ್ಲಿ ನಡೀತಾ ಉಂಟು. ಇದು ಮೆಂಬರಿಗೆ ವಿಶ್ವಾಸಕ್ಕೆ ತಗೊಳ್ಳದೆ ನಡೀತಾ ಉಂಟು. ಮತ್ತೆ ಯಾವುದೇ ಒಂದು ಮೆಂಬರಿಗೆ ಒಂದು ನೋಟಿಸ್ ಇಲ್ಲ, ಏನೇನೂ ಇಲ್ಲ. ಈ ರೀತಿ ನಗರಸಭೆ ಆಡಳಿತ ಈಗ ಶಿರಸಿ ನಡೀತಾ ಉಂಟು. ಮತ್ತೆ ಕೆಲವೊಂದು ಟೆಂಡರು ಆಗ್ತಾ ಇದೆ, ಕಣ್ಣು ಮುಚ್ಚಾಲೆ ಆಟ ನಡೀತಾ ಇದೆ ಶಿರಸಿ ಒಳಗೆ. ಟೆಂಡರ್ ಹೆಂಗ್ ಆಗ್ತಾ ಇದೆ ಅಂದ್ರೆ ಯಾರಿಗೂ ಗೊತ್ತೇ ಇರೋದಿಲ್ಲ, ಮತ್ತೆ ಮನ್ಸಿಗೆ ಬಂದಂಗೆ ಆರ್ಡರ್ ಪಾಸ್ ಆಗ್ತಾ ಉಂಟು. ಅಂದ್ರೆ ತಾವು ಹೆಂಗ್ ಮಾಡ್ತೇವೆ ಹಂಗೆ ಬ್ರಿಟಿಷರ ಆಡ ಆಡಳಿತ ಉಂಟಲ್ಲ, ಆ ರೀತಿ ನಡೀತಾ ಉಂಟು.
ಇನ್ನು ನಗರದ ಇಪ್ಪತ್ತಾರನೇ ವಾರ್ಡಿನ ವ್ಯಾಪ್ತಿಗೆ ಬರುವ ನಿಲೇಕಣಿ ಮೀನು ಮಾರುಕಟ್ಟೆ ಹರಾಜು ಕರೆದಿರೋದು ಅದೇ ವಾರ್ಡಿನ ಸದಸ್ಯನಾದ ನನ್ನ ಗಮನಕ್ಕೂ ಇರಲಿಲ್ಲ. ಯಾರೋ ಹೇಳಿದ ಮೇಲೆ ನನಗೆ ಗೊತ್ತಾಗಿದೆ. ಬಹಿರಂಗ ಹರಾಜು ಪ್ರಕ್ರಿಯೆ ಕುರಿತು ಸಂಬಂಧಪಟ್ಟವರಿಗೆ ತಿಳಿಸಿ ಮಾಡಬೇಕು ಎನ್ನುತ್ತಾರೆ ನಗರಸಭೆ ಇಪ್ಪತ್ತಾರನೇ ವಾರ್ಡ್ನ ಸದಸ್ಯ ಯಶವಂತ್ ಮರಾಠೆ.
ಹಿರೇಕಣಿ ಭಾಗದಲ್ಲಿ ಇವತ್ತಿನ ದಿನ ಬಹಿರಂಗ ಹರಾಜು ಮಾಡ್ತಾ ಇದ್ದಾರೆ. ಆ ಹರಾಜು ಮಾಡ್ತಿರೋ ಬಗ್ಗೆ ನಾನು ಆ ವಾರ್ಡಿನ ಮೆಂಬರ್ ಆಗಿ ನನ್ಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ. ನನಗೂ ಕೂಡ ಯಾರು ಈ ರೀತಿ ಹರಾಜಿದೆ ಅಂತ ತಿಳಿಸಿರೋದಿಲ್ಲ. ಅವರಾಗೆ ಮಾಡ್ತಿದ್ದಾರೆ. ಅಂದ್ರೆ ಏನ್ ಮಾಡ್ತಾರೆ ನೋಡ್ಬೇಕು. ಈ ರೀತಿ ವಾರ್ಡ್ ಸದಸ್ಯರಿಗೂ ಹಾಗೂ ಯಾರಿಗೂ ತಿಳಿಸದೆ ಮಾಡ್ತಾ ಇರೋದು ನೋಡಿದ್ರೆ ನಮ್ಗೆ ನಗರಸಭೆ ಮೇಲೆ ಏನೋ ಅನುಮಾನ ಬರ್ತಾ ಇದೆ, ಗೊತ್ತಿಲ್ಲದೆ ಮಾಡ್ತಿದ್ದಾರೆ ಅನ್ನೋ ಒಂದು ಅನುಮಾನ ಬರ್ತಾ ಇದೆ. ಪ್ರತಿ ವರ್ಷ ಮಾಡ್ಬೇಕಾದ್ರೂ ನನಗೆ ತಿಳಿಸ್ಲಿಲ್ಲ, ಈ ಸಲ ಮಾಡ್ಬೇಕಾದ್ರೆ ಯಾವುದೇ ರೀತಿ ತಿಳಿಸ್ಲಿಲ್ಲ. ಪ್ರತಿ ವರ್ಷ ಹೀಗೆ ಮಾಡ್ತಾ ಇದ್ದಾರೆ. ನಾವು ಈಗ ಮಾನ್ಯ ಪೌರಾಯುಕ್ತರಿಗೆ ಹಾಗೂ ಅಧ್ಯಕ್ಷರಿಗೆ ಕೇಳಬೇಕು.
ನಿಲೇಕಣಿ ಮೀನು ಮಾರುಕಟ್ಟೆಯಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲದೆ ಸೊರಗುತ್ತಿವೆ. ಅಗತ್ಯವಾಗಿ ಬೇಕಾದ ನೀರು ಹಾಗೂ ಶೌಚಾಲಯದ ವ್ಯವಸ್ಥೆ ಸರಿಯಾಗಿ ಕಲ್ಪಿಸದೆ ನಗರಾಡಳಿತ ಹರಾಜಿಗೆ ತಯಾರಿ ನಡೆಸಿರುವುದು ತೀವ್ರ ಹಾಸ್ಯಾಸ್ಪದವಾಗಿದ್ದು, ವಿರೋಧ ಕೇಳಿಬರುತ್ತಿದ್ದಂತೆ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ಮೀನು ಮಾರುಕಟ್ಟೆಗೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಮೂಲಭೂತ ಸೌಲಭ್ಯ ಕಲ್ಪಿಸಿ ಹರಾಜು ಮಾಡಲಾಗುವುದೆಂದು ತಿಳಿಸಿದ್ದಾರೆ ಎನ್ನಲಾಗಿದೆ.